ಗ್ರಾಹಕರಿಗೆ ಇನ್ನೊಂದು ಅನುಕೂಲ ಏನಂತಂದರೆ, ಕಾರ್ಬೈಡ್ ಮುಕ್ತ, ಏನು ಈಗ ನಾವು ಪೌಡ್ರ್ ಹಾಕಿ ಹಣ್ಣು ಮಾಡ್ತಾರೆ ಹೊರಗಡೆ ಮಾರ್ಕೆಟ್ಲೆಲ್ಲ ಅಂತ ಹೇಳ್ತಾರಲ್ಲ, ಸೊ ಅದರಿಂದ ಮುಕ್ತವಾಗಿ ಇಲ್ಲಿ ನ್ಯಾಚುರಲ್ ಆಗಿ ರೈಪ್ ಮಾಡಿರೋಂಥದ್ದು.
ಮಾವಿನ ತೋಟಗಳಲ್ಲಿ ಭಾರಿ ಇಳುವರಿ ಕಮ್ಮಿ, ಭಾರಿ ಕಮ್ಮಿ ಇದೆ.
ಕೇಸರ್, ಮಹಾರಾಷ್ಟ್ರ ವೆರೈಟಿ ಕೇಸರ್ ಸಹ ಇದೆ, ಮತ್ತು ದಶೇರಿ ಇದೆ, ಕಾಲಪಾಡ್ ಇದೆ, ಮತ್ತು ಉಪ್ಪಿನಕಾಯಿಗೆ ಬಳಸೋಂಥದ್ದು ಆಮ್ಲೆಟ್ ವೆರೈಟಿ ಆಗಿರ್ಬೋದು. ಇಲ್ಲಿ ನಾವು ಸುಮಾರು ಒಂದು 15 ವೆರೈಟಿಯಷ್ಟು ಒಂದೇ ಜಾಗದಲ್ಲಿ ಗ್ರಾಹಕರಿಗೆ ಇಲ್ಲೇ ಅದನ್ನು ಟೇಸ್ಟ್ ಮಾಡ್ಬೋದು. ಇವತ್ತಿನಿಂದ ನಾವು ತೋಟಗಾರಿಕೆ ಇಲಾಖೆ ಮತ್ತು ಮ್ಯಾಂಗೋ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಅಂದರೆ ಮಾವು ಅಭಿವೃದ್ಧಿ ನಿಗಮ, ಸೊ ಇವೆರಡು ಸಹಯೋಗದೊಂದಿಗೆ ಮಾವು ಮೇಳನ ಒಂದು ಆಯೋಜನೆ ಮಾಡಿದ್ದೀವಿ. ಮತ್ತು ಇದರಲ್ಲಿ ಮಾವು ಮೇಳ ಜೊತೆಗೆ ಹಲಸಿನ ಮೇಳನೂ ಸಹ ಇದೆ. ಇಲ್ಲಿ ಸುಮಾರು 74 ಸ್ಟಾಲ್ಸ್ ಬರುತ್ತೆ, 74 ಸ್ಟಾಲ್ಸು ಮಾವಿಗೆ, ಮತ್ತು ಒಂದು ಸುಮಾರು 10 ಸ್ಟಾಲ್ಸು ಹಲಸಿನಕ್ಕೆ ಮೇಳಕ್ಕೆ ಇಟ್ಕೊಂಡಿದ್ದೀವಿ. ಮತ್ತು ಇತರೆ ಫ್ರೂಟ್ಸ್ಗೆ ಅಂತೇಳಿ ಅಥವಾ ಅದು ಮಾವಿಂದ ಒಂದು ಉತ್ಪನ್ನಗಳನ್ನ ಇಡಲಿಕ್ಕೆ ಅಂತೇಳಿ ಅದು ಸಹ ಒಂದಷ್ಟು ಸ್ಟಾಲ್ಸ್ ಇದೆ. ಎಲ್ಲ ಟೋಟಲ್ ಸುಮಾರು 92 ಸ್ಟಾಲ್ಸ್ ಬರುತ್ತೆ. ಸೊ ಈ ಮಾವು ಮೇಳದ ಪ್ರಮುಖ ಉದ್ದೇಶ ಏನು ಅಂತಂದರೆ, ಏನು ಬೆಳೆಗಾರರಿದ್ದಾರೆ, ರೈತರಿದ್ದಾರೆ, ಉತ್ಪಾದನೆ ಮಾಡೋಂಥವ್ರು, ಅವ್ರನ್ನ ನೇರವಾಗಿ ನಾವು ಕಸ್ಟಮರ್ಸ್ಗೆ, ಅಂದರೆ ಯಾರು ಖರೀದಿಗಾರರಿದ್ದಾರೆ ಅವ್ರಿಗೆ ಸಂಪರ್ಕ ಮಾಡಲಿಕ್ಕೆ ನಾವು ಒಂದು ಫೆಸಿಲಿಟೇಟರ್ ಆಗಿ ಇದನ್ನು ಒಂದು ಫೆಸಿಲಿಟೇಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಒಂದು ಹೊರಗಡೆ ಏನು ಮಾರ್ಕೆಟ್ಗಿಂತ ಸುಮಾರು ಒಂದು 15-20% ಅಷ್ಟು ರೇಟು ಕಡಿಮೆ ಇರುತ್ತೆ. ಸೊ ಮತ್ತು ಗ್ರಾಹಕರಿಗೆ ಇನ್ನೊಂದು ಅನುಕೂಲ ಏನಂತಂದರೆ, ಕಾರ್ಬೈಡ್ ಮುಕ್ತ, ಏನು ಈಗ ನಾವು ಪೌಡ್ರ್ ಹಾಕಿ ಹಣ್ಣು ಮಾಡ್ತಾರೆ ಹೊರಗಡೆ ಮಾರ್ಕೆಟ್ಲೆಲ್ಲ ಅಂತ ಹೇಳ್ತಾರಲ್ಲ, ಸೊ ಅದರಿಂದ ಮುಕ್ತವಾಗಿ ಇಲ್ಲಿ ನ್ಯಾಚುರಲ್ ಆಗಿ ರೈಪ್ ಮಾಡಿರೋಂಥದ್ದು. ಮತ್ತು ಇಥಿಲಿನ ಬಳಸ್ಕೊಂಡು ಒಂದು ರೈಪನಿಂಗ್, ನ್ಯಾಚುರಲ್ ರೈಪನಿಂಗ್ ಮಾಡಿ, ಸೊ ಒಳ್ಳೆಯ ಒಂದು ತುಂಬ ಟೇಸ್ಟ್ ಇರ್ತಕ್ಕಂಥ ಒಂದು ಮಾವು ಮೇಳನ ಆಯೋಜಿಸಿದ್ವಿ. ಸೊ ಇವತ್ತಿನಿಂದ ನೆಕ್ಸ್ಟು ಜೂನ್ 10ನೇ ತಾರೀಕುವರೆಗೂ ಸಹ ಈ ಮೇಳ ಇರುತ್ತೆ. ಸುಮಾರು 18 ದಿನ ಈ ಮೇಳ ನಡೀತದೆ. ಇಲ್ಲಿ ನಾವು ಸುಮಾರು ಒಂದು 15 ವೆರೈಟಿಯಷ್ಟು ಒಂದೇ ಜಾಗದಲ್ಲಿ ಗ್ರಾಹಕರಿಗೆ ಇಲ್ಲೇ ಅದನ್ನು ಟೇಸ್ಟ್ ಮಾಡ್ಬೋದು, ಮತ್ತು ಅದೇ ರೀತಿ ಕೊಂಡ್ಕೊಳ್ಳಬಹುದು, ಖರೀದಿಯೂ ಸಹ ಮಾಡ್ಬೋದು. ಸೊ ಪ್ರಮುಖವಾಗಿ ಇಲ್ಲಿ ಈಗ ಆಲ್ಫಾನ್ಸೋ ಇರ್ಬೋದು, ತೋತಾಪುರಿ ಇದೆ, ಮತ್ತು ನೀಲಮು ಸಹ ಸಿಗ್ತಾ ಇದೆ, ಮತ್ತು ಕಾಲಪಾಡಿದೆ, ಮತ್ತು ಕೇಸರ್, ಮಹಾರಾಷ್ಟ್ರ ವೆರೈಟಿ ಕೇಸರ್ ಸಹ ಇದೆ, ಮತ್ತು ದಶೇರಿ ಇದೆ, ಕಾಲಪಾಡಿದೆ, ಮತ್ತು ಉಪ್ಪಿನಕಾಯಿಗೆ ಬಳಸೋಂಥದ್ದು ಆಮ್ಲೆಟ್ ವೆರೈಟಿ ಆಗಿರ್ಬೋದು. ಈ ಥರ ಸಾಕಷ್ಟು ವೆರೈಟಿಗಳಿದೆ. ಸುಮಾರು ಒಂದು 15 ವೆರೈಟಿ ಸಹ ಇಲ್ಲಿ ಸಿಗುತ್ತೆ. ಸೊ ಇದೊಂದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಹೇಳಕ್ಕೆ ಬಯಸ್ತೀವಿ. ಇಲ್ಲಿ ಈಗ ಪ್ರಮುಖವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟು ಮತ್ತು ರಾಮನಗರ. ಸೊ ಕೆಲವು ಜನ ಮಂಡ್ಯದಿಂದಲೂ ಬಂದಿದ್ದಾರೆ, ಮಂಡ್ಯ, ಕನಕಪುರ ಮತ್ತು ತುಮಕೂರು ಜಿಲ್ಲೆಯಿಂದ, ಬೆಂಗಳೂರಿಗೆ ಸುತ್ತಮುತ್ತ ಇರತಕ್ಕಂಥ ಒಂದು ಸುಮಾರು ಒಂದು 7 ಜಿಲ್ಲೆ ಅಂತ ಹೇಳ್ಬೋದು, ಅಷ್ಟರಿಂದ ರೈತರು ಬಂದಿದ್ದಾರೆ.
ಈ ಸಲ ಮಾವಿನ ಬೆಳೆ ಮಳೆ ಅಭಾವದಿಂದ ಮಾವಿನ ಬೆಳೆ ಕಮ್ಮಿ ಇದೆ. ಕಮ್ಮಿ, ಸುಮಾರು ಒಂದು 20ರಿಂದ 25% ಅಷ್ಟೇ ಮಾವಿನ ಬೆಳೆ ಇರೋದು.
ರೇಟ್ಗಳು ಚೆನ್ನಾಗಿದೆ, ಆದರೆ ಮುಂದೆ ಏನಾಗುತ್ತೋ ಗೊತ್ತಾಗ್ತಾ ಇಲ್ಲ. ಮಾವು ಈ ತಕ್ಕ ಮಟ್ಟಿಗೆ ಮಾವು ತಿನ್ನೋರಿಗೆ ಸ್ವಲ್ಪ ಕಷ್ಟಕರ, ರುಚಿ ಇದು ಕಷ್ಟ ಅನಿಸುತ್ತೆ. ರೇಟ್ ಜಾಸ್ತಿನೇ ಇದೆ, ಮಂಡಿಗಳಲ್ಲಿ ರೇಟ್ ಜಾಸ್ತಿನೇ ಇದೆ. ಇಲ್ಲಿ ವ್ಯಾಪಾರ ಕಮ್ಮಿ ಆಗ್ತಾ ಇದೆ. ಇವತ್ತೇನು ಅಷ್ಟು ವ್ಯಾಪಾರ ಇಲ್ಲ. ನಾಳೆ ನಾಳೆದ್ದು ಶನಿವಾರ ಭಾನುವಾರ ಆಗ್ಬೋದು. ಮಾವಿನ ತೋಟಗಳಲ್ಲಿ ಭಾರಿ ಇಳುವರಿ ಕಮ್ಮಿ, ಭಾರಿ ಕಮ್ಮಿ ಇದೆ. ನಾವು ಎಕ್ಸ್ಪೆಕ್ಟೇಷನ್ನು ಬೆಳೆ ಒಂದು 60-70% ಬರ್ತದೆ ಅಂತ ಅಂದ್ಕೊಂಡಿದ್ವಿ. ಇಲ್ಲ, ಅಷ್ಟು ಬೆಳೆ ಇಲ್ಲ, ಒಂದು 20-25% ಬಂದಿದೆ. ಅದರಿಂದ ರೇಟ್ಗಳು ಸುಮಾರಾಗಿ ನಡೀತಾ ಇದೆ, ಸುಮಾರಾಗಿ ನಡೀತಾ ಇದೆ. ಮಳೆ ಇದೆ ಇಷ್ಟು ಇವಾಗ ಬಿದ್ದಿರ್ತಂದಕ್ಕೆ ಮಳೆ ಒಂದು ತಿಂಗಳು ಮುಂಚೆನೇ ಬಿದ್ದಿದ್ರೆ ಇನ್ನೂ ಚೆನ್ನಾಗಿ ಇಳುವರಿ ಬರೋದು. ಕಳೆದ ವರ್ಷ ಬೇಜಾನ್ ಲಾಸು ರೈತರಿಗೆ, ಕಾಯಿ ತೋಟಗಳಲ್ಲೇ ಲಾಸ್ ಆಗಿದೆ, ತೋಟಗಳಲ್ಲೇ ಲಾಸ್ ಆಯಿತು. ಈ ಸಲ ಪರವಾಗಿಲ್ಲ, ಪರವಾಗಿಲ್ಲ. ನನ್ನ ತಿಳಿದ ಮಟ್ಟಿಗೆ ರೇಟು ಸುಮಾರಾಗಿ ನಡೀತಾ ಇದೆ. ಸರ್ಕಾರದಿಂದ ಇವಾಗ ಕೇಳೋ ಅವಶ್ಯಕತೆ ಇಲ್ಲ. ಯಾರು ಅವರು ನಮ್ಮ ಕಿವಿಗೇನು ಅವ್ರು ಕೈ ಕೊಡಲ್ಲ. ಸರ್ಕಾರದಿಂದ ಅಂದರೆ ಬೆಳೆ ನಾಶ ಆದರೆ ಏನೋ ಒಂದು 10%, 5%, 10% ಕೊಡ್ಬೋದು ಅಷ್ಟೇ. ಮಿಗತಾ ಲಾಸ್ ಪೂರ್ತಿ, ನಮ್ಮ ಪೂರ್ತಿ ಲಾಸ್ ಯಾರೂ ಕಟ್ಕೊಡಲ್ಲ. ಒಂದು ಎಕರೆಗೆ ಒಂದು 10,000 ಕೊಟ್ಟರು ನಮ್ಗೆ ಜಾಸ್ತಿನೇ ಕೊಡಲ್ಲ ಅವರು. ಅಷ್ಟು ಮಾತ್ರನೂ ಬರಲ್ಲ, 10,000ನೂ ಬರಲ್ಲ ಎಕರೆಗೆ. ನಮ್ದು 25 ಎಕರೆ 2.5 ಲಕ್ಷ ಬರ್ಬೇಕು, ಬರುತ್ತಾ ಸರ್? ಬರಲ್ಲ.